ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ರೆ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಎಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕಿಚ್ಚ ಅವರು ಗರಂ ಆಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಈ ಪ್ರೋಮೋ ನೋಡಿದ್ಮೇಲೆ ನನ್ಗನ್ಸ್ತು, ಲೈಕ್ ಒಳ್ಳೆ ಕ್ಲಾಸ್ ತಗೊಂಡಿದ್ದಾರೆ ಅಶ್ವಿನಿ ಅವ್ರಿಗೆ ಅಂತಲೇ ಅನಿಸ್ತು ವೀಕ್ಷಕರೇ. ಸೊ ಯಾರೆಲ್ಲ ರಕ್ಷಿತಾ ಫ್ಯಾನ್ ಇದ್ದೀರಾ, ದಯವಿಟ್ಟು ಒಂದು ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ ವೀಕ್ಷಕರೇ. ದಯವಿಟ್ಟು ಕಮೆಂಟ್ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಲೈಕ್ ಅಶ್ವಿನಿ ಅವ್ರಿಗೆ ರಕ್ಷಿತಾ ಅವರು ಚಪ್ಪಲಿ ತೋರಿಸಿದ್ದಾರೆ ಅಂತ ಅಶ್ವಿನಿ ಅವರು ಬ್ಲೇಮ್ ಮಾಡ್ತಿದ್ರು. ಸೊ ಅದಕ್ಕಾಗಿ ಕಿಚ್ಚ ಅವರು ಈ ಪ್ರೋಮೋದ ಮೂಲಕ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಶ್ವಿನಿ ಅವರು ಅಂದರೆ, ಲೈಕ್ ಕಲಾವಿದ್ರಿಗೆಲ್ಲ ಲೈಕ್ ಚಪ್ಪಲಿ ತೋರಿಸೋದು ರಕ್ಷಿತಾ ಅವರು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಲೈಕ್ ಆ ಪ್ರೂಫ್ನ ತೋರಿಸ್ಬಿಡ್ತಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಲೈಕ್ ಪ್ರೋಮೋದಲ್ಲಿ ನೋಡಿರ್ಬೋದು ನೀವು, ಆ ಪ್ರೂಫ್ನ ಲೈಕ್ ಟಿವಿಲಿ ಹಾಕ್ತಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ರಕ್ಷಿತಾ ಅವರು ಏನಪ್ಪ ಮಾಡಿರ್ತಾರೆ ಅಂದರೆ, ಅವರು ಜಸ್ಟ್ ಏನಪ್ಪ ಹೇಳಿರ್ತಾರೆ ಅಂದರೆ, ನಿಮ್ಮ ಒಟ್ಟು ಏನಿದೆ ಅದು ನನ್ನ ಚಪ್ಪಲಿಗೆ ಸಮಾನ ಅಂತ ಹೇಳಿರ್ತಾರೆ. ಸೊ ಯಾವುದೇ ರೀತಿಯಾದ ಲೈಕ್ ಕಲಾವಿದರಿಗೆ ಅವಮಾನ ಸಹ ಮಾಡೋ ರೀತಿ ಯಾವುದೇ ಇರಲಿಲ್ಲ ಸೊ ಆ್ಯಕ್ಷನ್ನು. ಸೊ ಆದ್ರಿಂದ ಅಶ್ವಿನಿ ಅವರು ಅದೇ ಒಂದು ಲೈಕ್ ರೀಸನ್ನ ಇಟ್ಕೊಂಡು ಲೈಕ್ ರಕ್ಷಿತಾ ಅವ್ರ ಮೇಲೆ ಬ್ಲೇಮ್ ಮಾಡ್ತಾಯಿದ್ರು. ಸೊ ಅದಕ್ಕಾಗಿ ಕಿಚ್ಚ ಅವರು ಒಳ್ಳೆ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕಿಚ್ಚ ಅವರು ಹೇಳ್ತಾರೆ, ಅದು ಲೈಕ್ ಕಲಾವಿದ್ರಿಗೆಲ್ಲ ಹೇಳಿದ್ದು. ಅದನ್ನ ಕೇಳಿದ ನಂತರ ಅಶ್ವಿನಿ ಅವರು ತುಂಬಾ ಲೈಕ್ ಬೇಜಾರಾಗೆ ಕೂತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದರ ನಂತರ ಈ ಕಡೆ ರಕ್ಷಿತಾ ಅವ್ರು ನೋಡ್ತಾ ಇರ್ಬೋದು, ಲೈಕ್ ಅವ್ರಿಗೆ ಒಳಗಡೆ ತುಂಬಾ ಖುಷಿ ಆಗ್ತಿದೆ, ಬಟ್ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸೊ ಅದರ ನಂತರ ಲೈಕ್ ಕಿಚ್ಚ ಅವರು ಸಹ ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದ್ರೆ, ನಿಮ್ಮ ಪರ್ಸೆಪ್ಷನ್ ಏನಿದೆ ಅದು ರಾಂಗ್, ಅದರಿಂದ ಲೈಕ್ ರಕ್ಷಿತ್ ಅವ್ರಿಗೆ ತುಂಬಾ ಬ್ಲೇಮ್ಸ್ ಆಗ್ತಿದೆ ಅಂತಾನೆ ಹೇಳ್ತಾರೆ. ಸೊ ಅದರ ನಂತರ ಕಿಚ್ಚ ಅವರು ಹೇಳ್ತಾರೆ, ಈ ವೇದಿಕೆನ ನಡೆಸ್ಕೊಳ್ತಾ ಇರೋದು ನಾನು ಸಹ ಕಲಾವಿದನೇ ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಅದರ ನಂತರ ಏನಪ್ಪ ಹೇಳ್ತಾರೆ ಅಂದರೆ, ಲೈಕ್ ನಾನು ಕ್ಲಾರಿಟಿ ಕೊಡಬೇಕಾಯಿತು ಕಲಾವಿದರಿಗೆಲ್ಲ, ನಾನು ಕೊಟ್ಟಿದ್ದೀನಿ, ಇನ್ನು ಮುಂದೆ ನಿಮ್ಮದೇ ಅಂತ ಹೇಳಿದ್ರು ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಅದಾದ ನಂತರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ, ಸೊ ಅದಾದ ನಂತರ ಲೈಕ್ ಯಾರಿಗೆ ತುಂಬ ಕ್ಲಾಸ್ ತೊಗೊಂಡ್ರು, ಅದ್ರ ಬಗ್ಗೆ ಎಲ್ಲ ವಿವರ ಬೇಕಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ನೆಕ್ಸ್ಟ್ ವೀಡಿಯೋ ಅದ್ರ ಬಗ್ಗೆನೇ ಆಗಿರುತ್ತೆ ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಆನ್ ಮಾಡ್ಕೊಂಡಿರಿ. ನೋಟಿಫಿಕೇಶನ್ ಯಾವುದೇ ಒಂದು ಹೊಸ ವಿಡಿಯೋ ಬಂದಾಗೂ ಸಹ ನೋಟಿಫಿಕೇಶನ್ ಬರುತ್ತೆ. ಇವೆಲ್ಲ ವಿಡಿಯೋ ಇರುತ್ತೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್.